M S dhoni ಅವರ ಅಮೋಘ ಅರ್ಧಶತಕದ ಬೆಂಬಲದಿಂದ ಶುಕ್ರವಾರ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಮೂರನೇ ಏಕದಿನ ಪಂದ್ಯದಲ್ಲಿ ಜಯಿಸುವುದರೊಂದಿಗೆ ಭಾರತ ತಂಡ ಆಸ್ಟ್ರೇಲಿಯಾ ನೆಲದಲ್ಲಿ ಮೊದಲ ದ್ವಿಪಕ್ಷೀಯ ಏಕದಿನ ಸರಣಿಯನ್ನ ಗೆದ್ದುಕೊಂಡಿತು. ಪಂದ್ಯದಲ್ಲಿ ಬ್ಯಾಟ್ ಬೀಸಿದ್ದ ಧೋನಿ ಹೊಸ ದಾಖಲೆಯನ್ನ ಬರೆದಿದ್ದರು. ಮೆಲ್ಬರ್ನ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆದ ಪಂದ್ಯದಲ್ಲಿ ಕೂಲ್ ಕ್ಯಾಪ್ಟನ್ ಖ್ಯಾತಿಯ ಧೋನಿ ಅವರು ನೂರ ಹದಿನಾಲ್ಕು ಎಸೆತಗಳಲ್ಲಿ ಎಂಬತ್ತೇಳು ರನ್ಗಳನ್ನು ಗಳಿಸಿದ್ದರು. ಇದಕ್ಕೂ ಹಿಂದಿನ ಪಂದ್ಯದಲ್ಲೂ ಧೋನಿ ಅರ್ಧಶತಕವನ್ನ ಗಳಿಸಿದ್ದರು. ವಿಕೆಟ್ ಕೀಪರ್ ಆಗಿಯೂ ತಂಡದ ಬಲವಾಗಿ ನಿಲ್ಲುವ ಧೋನಿಗೆ ಸರಣಿ ಶ್ರೇಷ್ಠ ಪ್ರಶಸ್ತಿ ಲಭಿಸಿತ್ತು. ಒಬ್ಬ ಅನುಭವಿ ಆಟಗಾರನಾಗಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಜಯಿಸಿರುವ ಧೋನಿ ಅಪೂರ್ವ ದಾಖಲೆಗೂ ಕಾರಣರಾಗಿದ್ದಾರೆ. ಮೂವತ್ತೇಳು ವರ್ಷ ನೂರ ತೊಂಬತ್ತೈದು ದಿನ ಹರೆಯದ ಧೋನಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಗೆಲ್ಲುವ ಮೂಲಕ ಮೂವತ್ತೆರಡು ವರ್ಷಗಳ ಹಿಂದಿನ ದಾಖಲೆಯನ್ನ ಸರಿಗಟ್ಟಿದ್ದಾರೆ. ಈ ಹಿಂದಿನ ದಾಖಲೆ ಭಾರತದವರೇ ಆದ ಸುನಿಲ್ ಗವಾಸ್ಕರ್ ಅವರ ಹೆಸರಿನಲ್ಲಿತ್ತು. ಮೂವತ್ತೇಳು ವರ್ಷ ನೂರ ತೊಂಬತ್ತ ಒಂದು ದಿನ ಹರೆಯದವರಾಗಿದ್ದ ಗವಾಸ್ಕರ್ ಅವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಜಯಿಸಿದ್ದರು. ಆದರೆ ಭಾರತದ ಪರ ಸರಣಿ ಶ್ರೇಷ್ಠ ಪ್ರಶಸ್ತಿ ಜಯಿಸಿದ ಅತಿ ಹಿರಿಯ ಆಟಗಾರ ಎಂಬ ಅಪರೂಪದ ದಾಖಲೆ ಈಗ ಧೋನಿ ಹೆಸರಿನಲ್ಲಿದೆ. ಇದು ಧೋನಿಗೆ ಲಭಿಸುತ್ತಿರುವ ಏಳನೇ ಸರಣಿ ಶ್ರೇಷ್ಠ ಪ್ರಶಸ್ತಿಯೂ ಹೌದು. ಈ ಸಾಧನೆಗಾಗಿ ಧೋನಿ ಅವರು Virat Kohli, ಸೌರವ್ ಗಂಗೂಲಿ, ಯುವರಾಜ್ ಸಿಂಗ್, ಆಶಿಮ್ ಆಮ್ಲಾ, ವಿವಿ ರಿಚರ್ಡ್ಸ್ ಮತ್ತು ಎಬಿ ಡಿ ವಿಲಿಯರ್ಸ್ ಅವರ ಜೊತೆ ಸ್ಥಾನವನ್ನ ಹಂಚಿಕೊಂಡಿದ್ದಾರೆ. ಧೋನಿ ಸರಣಿ ಶ್ರೇಷ್ಠನಾಗಿ ಗುರುತಿಸಿಕೊಂಡಿದ್ದು ಸುಮಾರು ಎಂಟು ವರ್ಷಗಳ ಬಳಿಕ. ಕೊಂಚ ಕಾಲ ಫಾರ್ಮ್ ಅನ್ನ ಕಳೆದುಕೊಂಡು ಕ್ರಿಕೆಟ್ ಅಭಿಮಾನಿಗಳಿಂದ ಟೀಕಿಸಲ್ಪಟ್ಟಿದ್ದ ಧೋನಿ ಮತ್ತೀಗ ಲಯಕ್ಕೆ ಮರಳುವ ಸೂಚನೆಯನ್ನ ನೀಡಿದ್ದಾರೆ. ಅಂದಹಾಗೆ ಧೋನಿಗೆ ಕಡೆಯ ಸಾರಿ ಮ್ಯಾನ್ ಆಫ್ the series ಲಭಿಸಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಮೆಲ್ಬರ್ನ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆದ ಭಾರತ ಆಸೀಸ್ ಅಂತಿಮ ಏಕದಿನ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ್ದ ಆಸ್ಟ್ರೇಲಿಯಾ ಇನ್ನೂರ ಮೂವತ್ತೊಂದು ರನ್ಗಳ ಗುರಿಯನ್ನ ನೀಡಿತ್ತು. ಭಾರತ ನಲವತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಮೂರು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಮೂವತ್ನಾಲ್ಕು ರನ್ಗಳನ್ನು ಪೇರಿಸಿ ಗೆಲುವನ್ನ ಆಚರಿಸಿತ್ತು. ಪಂದ್ಯದ ಕೊನೆಯವರೆಗೂ ಕ್ರೀಸ್ಗೆ ಅಂಟಿಕೊಂಡು ನಿಂತಿದ್ದ ಧೋನಿ ಮತ್ತೊಮ್ಮೆ ಮ್ಯಾಚ್ ಫಿನಿಷರ್ ಅನಿಸಿಕೊಂಡಿದ್ರು.